ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ, ಎಸ್ಐಟಿ ವಿಚಾರಣೆಗೆ ಹಾಜರಾದ ಗಿರೀಶ್ ಮಟ್ಟಣ್ಣನವರ್. ಮಾಧ್ಯಮಗಳ ಮೇಲೇನೆ ಗರಂ ಆದ ಹೋರಾಟಗಾರ. ಧಾರ್ಮಿಕ ಸ್ಥಳದಲ್ಲಿ ರಾಜಕಾರಣ ಮಾಡಬಾರ್ದು, ಪ್ರತ್ಯೇಕವಾಗಿ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಬರಲಿ. ಬಿಜೆಪಿ ಜೆಡಿಎಸ್ ಯಾತ್ರೆಗೆ ಡಿಸಿಎಂ ಡಿಕೆಶಿ ವ್ಯಂಗ್ಯ. ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆಗೆ ಬಿಜೆಪಿ ಕೆಂಡ. ಕುಂಕುಮ ಇಟ್ಟು ಬರ್ಲಿ ಅಂತ ಪ್ರತಾಪ್ ಸಿಂಹ ರೋಷಾವೇಶ, ಓಟ್ಗಾಗಿ ರಾಜಕೀಯ ಅಂತ ಅಶೋಕ್ ವಾಗ್ದಾಳಿ. ಮೈಕ್ರೋ ಫೈನಾನ್ಸ್ನಿಂದ ಸಾಲ ವಸೂಲಿ ಕಿರುಕುಳ, ಮನೆಗೆ ಬೀಗ, ಬೀದಿಗೆ ಬಿದ್ದ ಬಡ ಕುಟುಂಬ, ಮನೆ ಬೀಗ ಒಡೆದ ರೈತ ಸಂಘದ ನಾಯಕರು. ಚಿತ್ರದುರ್ಗದಲ್ಲಿ ರೊಚ್ಚಿಗೆದ್ದ ಅಲೆಮಾರಿ ಕಲಾವಿದರು, ಒಂದು ಪರ್ಸೆಂಟ್ ಪ್ರತ್ಯೇಕ ಒಳ ಮೀಸಲಾತಿ ಜಾರಿಗೆ ಆಗ್ರಹ, ಬೃಹತ್ ಮೆರವಣಿಗೆ ಮೂಲಕ ಪ್ರತಿಭಟನಾ ರ್ಯಾಲಿ.